ಎದ್ದಲ್ಲ ಕ್ಯಾ ಇಲ್ಲ ನೋಡಿ, ಹೆಂಗ್ ಹಿಡ್ಕೊಳ್ಳಿ ಕ್ಯಾಮ್ರಾ ಇಲ್ಲ, ಹೆಲ್ಮೆಟ್ ಹಿಡಿಲ್ಲ, ಯಾವ್ದು ಹಿಡಿಲಿ.
ಬಡವ ನೊಂದಿದ್ದೇನೆ.
ನಾವು ಇಲ್ಲಿ ಇವಾಗ ತಲುಪಿದ್ದೀವಿ ವನಚಲ್ ವಾಟರ್ ಫಾಲ್ಸ್. ತುಂಬ ಆಫ್ ರೋಡಿಂಗ್ ಇದೆ. ಆಫ್ ರೋಡ್ ಖುಷಿ ಇರೋರಿಗೆ ಇಲ್ಲಿ ಬೆಸ್ಟ್ ಪ್ಲೇಸ್. ಈಗ ಇಲ್ಲಿಂದ ಒಂದು ಇವಾಗ ಇಲ್ಲೆಲ್ಲ ಬೈಕ್ ನಿಲ್ಲಿಸಿದೆ, ಇಲ್ಲಿಂದ ಬೈಕ್ ಹೋಗಲ್ಲ. ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ. ತುಂಬ ಸಾಹಸ ಮಾಡಿ ಬಂದಿದ್ದೀವಿ ಇಲ್ಲಿಗೆ. ತುಂಬ ಅಂದರೆ ತುಂಬ ಸಾಹಸ ಮಾಡಿದ್ವಿ, ಎಲ್ಲೆಲ್ಲ ಹೋಗಿ ಕೊನೆಗೆ ಬಂದಿದ್ದು ನಮ್ಮ ಜಾಯಲ್ ರೋಸಿ. ಇವರು ಮಾತ್ರ ತುಂಬ ಜೋಶಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಬೈಕ್ ಬೀಳೋ ಟೈಮಲ್ಲೆಲ್ಲ ಬೈಕನ್ನು ಹಿಡಿದು ಕಾಪಾಡಿದ್ದಕ್ಕೆ ಧನ್ಯವಾದಗಳು. ಬಂದ್ let's go and see how is the place. ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ ನಡಿಬೇಕಾಗ್ತದೆ. ಕ್ಯಾಮ್ರಾದು ವಾಟರ್ ಪ್ರೂಫ್ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ತುಂಬ ವೀಡಿಯೋ ಕ್ಯಾಪ್ಚರ್ ಮಾಡಲಿಲ್ಲ. ಯಾಕಂದರೆ ಕ್ಯಾಮ್ರಾ ಇದ್ದರೆ ಇನ್ನೂ ತುಂಬ ವೀಡಿಯೋ ಮಾಡ್ಬೋದು. ವಾಟರ್ ಪ್ರೂಫ್ ತೆಗಿಬೇಕು ಒಂದು ಸದ್ಯದಲ್ಲಿ. ಆಫ್ ರೋಡ್ ಈಗ ಆಫ್ ರೋಡ್ ಖುಷಿ ಇರೋರಿಗೆ ಆರಾಮಾಗಿ ಬರ್ಬೋದು ನಿಮ್ಮ ಗಾಡಿಯಲ್ಲಿ. ನಾವು ನಮ್ಮ ಅಪ್ಪಚ್ಚಿಲಿ ಆಫ್ ರೋಡ್ ಮಾಡಿದ್ದೀವಿ. ಎಸ್, ನಮ್ಮ ಪರಿಸ್ಥಿತಿ ನೋಡಿ, ಇಲ್ಲಿ ತುಂಬ ಮಳೆ ಉಂಟು, ಫುಲ್ಲು ಗೊಚ್ಚೆ. ಕೊನೆಗೂ ಪ್ಲೇಸನ್ನು ತಲುಪಿದ್ದೀವಿ. ತುಂಬ ಅಡ್ವೆಂಚರ್ ಸಖತ್ತಾಗಿತ್ತು ಮಾತ್ರ ಗೈಸ್. ಎಲ್ಲನೂ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗಿಲ್ಲ. ಎಲ್ಲಿ ನೋಡಿ, this is a falls. We finally found that one. ಇಲ್ಲಿ ತುಂಬ ನೀರಿಲ್ಲ, ಯಾಕಂದರೆ ತುಂಬ ಕೊಚ್ಕೊಂಡು ಹೋಗ್ತಿಲ್ಲ. ಆ್ಯಕ್ಚುಲಿ ನಾವಿಲ್ಲಿ ವಾಕ್ ಮಾಡ್ಬೋದು, ವಾಕ್ ಮಾಡ್ಬೋದು ಗಾಯ್ಸ್. ಇಲ್ಲಿ ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಅಲ್ಟಿಮೇಟ್ ಅಲ್ಟಿಮೇಟ್ ಪ್ಲೇಸ್. ಪ್ಲೇಸ್ ಮಾತ್ರ ಸಖತ್ತಾಗಿದೆ. ನೀವೆಲ್ಲ ಪ್ಲೇಸಿಗೆ ಹೋಗಿರ್ತೀರಾ. This is hidden place, hidden place Vanachal. ಮಡಿಕೇರಿಯಿಂದ ಒಂದು ಫಿಫ್ಟೀನ್ ಕಿಲೋಮೀಟರ್ ಆಗುತ್ತೆ. ನಾನು ನಿಮಗೆ ಬೇಕಾದರೆ ಅದ್ರ ಲೊಕೇಶನ್ ಎಲ್ಲ ನಿಮಗೆ ತೋರಿಸ್ತೀನಿ, ಇದ್ರ ನೇಮ್ಸ ನಿಮಗೆ ಹಾಕ್ತೀನಿ ಗಾಯ್ಸ್. ಈ ಪ್ಲೇಸ್ ಮಾತ್ರ ಹೇಗಿದೆ, ಕ್ರೇಜಿ ಕ್ರೇಜಿ ಆಗಿದೆ. ಪ್ಲೇಸ್ ಮಾತ್ರ ಕ್ರೇಜಿ ಆಗಿದೆ. ನಮ್ಮ ಜಾಯಲ್ ರೋಸಿ ಅವ್ರು ಹೋಗ್ತಿದ್ದಾರೆ.
ತುಂಬ ನೀವು ಮಡಿಕೇರಿಗೆ ಬಂದು ಸುಮ್ಮನೆ ದೊಡ್ಡ ದೊಡ್ಡ ಫಾಲ್ಸಿಗೆ ಹೋಗಿ ಅಲ್ಲಿ ರಶಲ್ಲಿ ಹಾಂ ರಶಲ್ಲಿ ನಿಮಗೆ ಪ್ಲೇಸ್ ನೋಡ್ಲಿಕ್ಕಾಗಲ್ಲ, ಒಂದು ಫೋಟೋ ತೆಗಿಲಿಕ್ಕಾಗಲ್ಲ. ಇಲ್ಲಿ ಬಂದರೆ ಯಾರು ಇರಲ್ಲ ಮಾತ್ರ, ಖಾಲಿ ಪ್ಲೇಸ್ ಇರ್ತದೆ, ಯಾರು ಸಹ ಇರಲ್ಲ. ಇದು ತುಂಬ ಜನ ಸಹ ಬರಲ್ಲ ಇಲ್ಲಿಗೆ, ಯಾಕಂದರೆ ಇದು ತುಂಬ ಒಳಗೆ ಇದೆ. ಅಂದರೆ ಆಫ್ ರೋಡ್ ಮಾಡಿ ಮಾಡೋರಿಗೆ ಮಾತ್ರ ಮಸ್ತಾಗಿರುತ್ತೆ ಮಾತ್ರ. ಆಫ್ ರೋಡ್ ಮಾಡೋರಿಗೆ ಪ್ಲೀಸ್ ನೀವೆಲ್ಲ ಒಂದ್ಸಲ ವಿಸಿಟ್ ಮಾಡಿ, ವಿಸಿಟ್ ಮಾಡಲೇಬೇಕು ನೀವು. ಹಾಗೆ ಉಂಟು ಪ್ಲೇಸ್ ಇದು, ನೋಡ್ಬೋದು ನೀವು ಇಲ್ಲಿ. ತುಂಬ ಆಳ ಇಲ್ಲ ಇಲ್ಲಿ, ಏನು ತೊಂದರೆ ಇಲ್ಲ. ಯಾಕಂದರೆ ನಾರ್ಮಲಾಗಿ ಬರ್ತುಂಟು ನೀರು ಮಾತ್ರ, ನಾರ್ಮಲಾಗಿ ಬಂದು ಆರಾಮಾಗಿ ಹೇಗೆ ಬೇಕು. ಕಲ್ ಮೇಲೆ ಕಾಲಿಡುವಾಗ ನೋಡ್ಕೊಂಡಿಡಿ, ಯಾಕಂದರೆ ಪಾಚಿ ಹಿಡಿದು ಜಾರ್ತದೆ. ಓ ನೀವು ನೋಡ್ಬೋದು ಹೇಗೆ ಎಂತು ಅಂತ. ಇಲ್ಲಿ ಕಲ್ ಮೇಲೆ ಕಾಲಿಡುವಾಗ ನೋಡ್ಕೊಂಡು ಇಡಬೇಕು, ಯಾಕಂದರೆ ಮಳೆ ಇರೋದ್ರಿಂದ ಜಾರ್ತದೆ, ಇದು ತುಂಬ ಜಾರ್ತದೆ.
ನೋಡ್ಕೊಂಡು ಜಾಸ್ತಿ
ಪ್ಲೇಸ್ ಮಾತ್ರ ಮಸ್ತಾಗಿದೆ ಮಾತ್ರ ಪ್ಲೇಸ್. ನೀವು
ಚೆನ್ನಾಗಿದೆ ಗಾಯ್ಸ್, ಪ್ಲೇಸ್ ಮಸ್ತಾಗಿದೆ, ಬನ್ನಿ ವಿಸಿಟ್ ಮಾಡಿ. ಕಷ್ಟಪಟ್ಟು ಸಂತು ಹುಡುಕಿದಾನೆ, ಚೆನ್ನಾಗಿದೆ ಗಾಯ್ಸ್.
ಲೈಕ್ ಮಾಡಿ, ಲೈಕ್
ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ತುಂಬ. ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು ಪ್ಲೇಸಿಗೆ ಮಾತ್ರ, ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡಿರೋದು. ನಾವು ಕೊಡಗಲ್ಲಿ ಹುಟ್ಟಿ ಇಷ್ಟು ವರ್ಷ ಆದ ಮೇಲೆ ಫಸ್ಟ್ ಟೈಮ್ ನೋಡಿರೋಂಥ ಪ್ಲೇಸ್ ಇದು. ನನಗೆ ಗೊತ್ತಿಲ್ಲ ಈ ಥರ ಪ್ಲೇಸ್ ಇದೆ ಅಂತ. ಈ ಥರ ಎಲ್ಲ ಹುಡುಕ್ತಾ ಇರಬೇಕು, ಬರ್ತಾ ಇರಬೇಕು, ನೋಡ್ತಾ ಇರಬೇಕು, ಮಜಾ ಮಾಡ್ತಾ ಇರಬೇಕು. ಹಾಂ, ಇದು ಈ ಪ್ಲೇಸಿಗೆ ಒಂದ್ಸಲ ವಿಸಿಟ್ ಮಾಡಿ. ಹಾಂ, ಬೆಂಗಳೂರಿಂದ ಬರ್ತೀರಾ, ಮತ್ತೆ ಅಲ್ಲಿ ಹೋಗಿ ರಸ್ಸಲ್ಲಿ ನಿಲ್ತೀರಾ ಬೇರೆ ಫಾಲ್ಸ್ ಹತ್ರ ಎಲ್ಲ. ಹಾಂ, ಅಲ್ಲಿ ಸ್ವಲ್ಪ ಸೇಫ್ಟಿ ಅಷ್ಟು ಇರಲ್ಲ. ಇಲ್ಲಿ ಆ ಥರ ಅಂತ ಇಲ್ಲ, ಚೆನ್ನಾಗಿದೆ. ಅಂದರೆ ನಿಮ್ಮ ಸೇಫ್ಟಿಯಲ್ಲಿ ನೀವು ಇರಬೇಕು, ನಿಮ್ಮ ಸೇಫ್ಟಿಯಲ್ಲಿ ನೀವು ಇರಬೇಕು. ಚಂದ ಇದೆ ಮಾತ್ರ ಪ್ಲೇಸ್. ಒಂದ್ಸಲ ವಿಸಿಟ್ ಮಾಡಿ ಇಲ್ಲಿಗೆ, ಫುಲ್ ಎಂಜಾಯ್ ಮಾಡ್ತೀರಾ. ಹಾಂ, ವೀಕೆಂಡಿಗೆಲ್ಲ ಹೊರಗಡೆ ಬರ್ತೀರಿ, ಇಲ್ಲಿಗೆ ಒಂದ್ಸಲ ಬಂದು ನೋಡಿ, ಬಂದು ನೋಡಿ ಇಲ್ಲಿಗೆ ಮಾತ್ರ.
ಬಂದ್ರೆ ನೀವು ಹೋಗಲ್ಲ ಇಲ್ಲಿಂದ ಅಂತ ಪ್ಲೇಸ್.
ನಾನಂತೂ ಫುಲ್ ಇಲ್ಲಿಂದ ಹೋಗ್ಲಿಕ್ಕೆ ಮನಸ್ಸಿಲ್ಲ, ಆದರೆ ಹೋಗ್ಲೇಬೇಕು, ಯಾಕಂದರೆ ಬೇರೆ ಕೆಲಸಗಳೆಲ್ಲ ಇರ್ತದೆ. ನಾನು ಇದೇ ಥರ ಹಿಡನ್ ಹಿಡನ್ ಪ್ಲೇಸ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ. ಈ ಥರ ಎಲ್ಲ ವೀಡಿಯೋನು ನೀವು ನೋಡಬೇಕಂದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ನನ್ನ ವೀಡಿಯೋಸ್ ನೋಡ್ತಾರೆ, ಆದರೆ ಯಾರು ಸಹ ಫಾಲೋ ಮಾಡಲ್ಲ. ಪ್ಲೀಸ್ ಫಾಲೋ ಮಾಡಿ ಒಂದು ಸಲ. ನನ್ನ ವೀಡಿಯೋಗಳು ನೋಡ್ತೀರಿ, ಕಂಟೆಂಟ್ ಇಷ್ಟ ಆದರೆ ಮಾತ್ರ, ಸುಮ್ಮನೆ ಫಾಲೋ ಮಾಡೋದು ಬೇಡ, ಕಂಟೆಂಟ್ ಇಷ್ಟ ಆದರೆ ಮಾತ್ರ ಮಾಡಿ. ಗಾಯ್ಸ್, ಪ್ಲೇಸ್ ಮಾತ್ರ ಸೆಕ್ಸಿ ಪ್ಲೇಸ್.
ಕ ಬರುವಾಗ ಹೆವಿ ಮಳೆ ಇತ್ತು, ಅದಕ್ಕೆ ಈ ನಮ್ಮದು ಆಫ್ ರೋಡ್ ರೈಡ್ನ ತೋರ್ಸೋಕ್ಕಾಗಲಿಲ್ಲ. ಅದಕ್ಕೆ ರಿಟರ್ನ್ ಹೋಗುವಾಗ ಮಳೆ ಕಮ್ಮಿ ಉಂಟು, ಅದಕ್ಕೆ ಇಲ್ಲಿ ನಿಮಗೆ ಈಗ ಆಫ್ ರೋಡ್ ರೈಡ್ನ ತೋರಿಸ್ತೀನಿ ಹೇಗೆ ಇದೆ ರೋಡು ಅಂತ. ತುಂಬ ಜನ ಬೈಕರ್ಸ್ಗೆ ಖುಷಿ ಆಗೋದು, ಅವ್ರಿಗೆ ಖುಷಿ ಆಗೋದೇ ಇಂಥ ಪ್ಲೇಸ್. ಬನ್ನಿ ಗಾಯ್ಸ್, ಬಾ, ಎಷ್ಟಾದರೂ ಅಷ್ಟಾಯ್ತು ಬಾ. ಆಫ್ ರೋಡ್ ಅಪ್ಪಚ್ಚಿಲಿ ನಿಮಗೆ ಯಾವ ಬೈಕ್ ಅಂತ ಮೇನ್ ಅಲ್ಲ, ಹೇಗೆ ಗಾಡಿ ಓಡಿಸ್ಬೇಕು ಅಂತ ಗೊತ್ತಿದ್ರೆ ಸಾಕು, ಎಲ್ಲಿ ಬೇಕಾದ್ರೆ ಹೇಗೆ ಬೇಕಾದ್ರೂ ಹೋಗ್ಬೋದು. I am the solo crazy rider. ನಿಮಗೆ ಇಲ್ಲಿಗೆ ಬರ್ಬೇಕಂದ್ರೆ ಎಕ್ಸ್ಪ್ರೆಸ್ಸೇ ಬೇಕು, ಅದೇ ಬೇಕು ಅಂತ ಏನಿಲ್ಲ. ನಿಮಗೆ ಕರೆಕ್ಟಾಗಿ ಗಾಡಿ ಓಡ್ಸೋಕೆ ಗೊತ್ತಿದ್ರೆ ಸಾಕು ಆಫ್ ರೋಡ್ ಬರಲಿಕ್ಕೆ. ನಾನು ತುಂಬ ಆಫ್ ರೋಡ್ ಹೋಗಿದ್ದೀನಿ ಇದೇ ಬೈಕಲ್ಲಿ, ಇದೇನು ಹೊಸದಲ್ಲ. ಆನೆ ಲದ್ದಿಯಲ್ಲಿ ಹಾಕುಂಟು. ಆಗಲೇ ಬರುವಾಗ ಇಲ್ಲಿ ಸ್ವಲ್ಪ ದಬ್ಬಕೊಂಡಿದ್ವಿ, ಈ ಸಲ ಬೇಡ. ಆಗಲಿ ಇಲ್ಲ ಅಲ್ಲ ಬಿದ್ದಿದ್ದು. Finally off road is completed. ಬನ್ನಿ, ಇಲ್ಲಿಗೆ ಮುಗೀತು ಇಲ್ಲಿದು ಫಾಲ್ಸ್ ರೋಡು. ನೋಡಿ, ಇದೇ ರೋಡು ಈ ಥರ ಎಲ್ಲ ಬರ್ದಿದೆ ನೋಡಿ, ಇದೇ road. Thank you for watching this video.